ಅವನು ಮಗಳು ಹೂ ಹೇಳ್ಯಾಳ, ಏನ್ ಆಕಿ ಬ್ಯಾನ್ ಇಲ್ಲ ಏನಿಲ್ಲ. ಅವನ ಹೂ ಹೂ ಅತ್ತ ಹಗ್ಗ ಪೈಪ್ನು ದಾರ್ಯಾಗ ಮುದುಕ ಮನುಷ್ಯರ ಹಾಕೊಂಡ್ ಬಿದ್ರ ಗೊತ್ತಾಗುದಿಲ್ಲ ಏನಪ್ಪ ಹುಡುಗಿಗೆ ಈಕಿಗೆ ಎತ್ತಿನ. ಲಕ್ಕವ್ವ, ಏ ಲಕ್ಕವ್ವ, ಸಾಕಾಗ್ಬಿಡ್ತು ನೋಡಪ್ಪ. ನಾವು ಜೀವ ಆದ್ರ ಒಯ್ಯಲ್ದಿದ್ದು ರತ್ತಿನ ಹೂ ಬೇಕಾ ಅದ್ ಬೇಕತ್ತಾಳ. ಲಕ್ಕವ್ವ ಎಲ್ಲಿ ಹೋಗ್ತಾವ ಮಾರ ಹುಡುಗಿ ಎತ್ತಿನ ಇದೆ. ಪಡ್ಕಲ್ ಹಾಕೊಂಡ್ ಯಾಕಡೆ ಬಿದ್ದಿನ ಹತ್ತಿನೋ ಪಡ್ದೇನೋ ಈಕಿ ಮೊಸಳು ಎಲ್ಲಿ ಅದಾಳು ಯವ್ವ ಮಗಳ. ಅಮಾ ಶೂನ್ಯ ಹುಟ್ಟಿಸಿ ಅವನು ಸಾಕಾಗ್ಬಿಟ್ಟತ್ತನ್ನ. ಲಕ್ಕವ್ವ ಒಳಗ ಪಡ್ದೆ ಹಾಕಿದ್ನೆ, ಮಚ್ಚರ್ದಾನಿ ಹಾಕಿದ್ನೆ, ಸಾಕಾಗ್ಬಿಟ್ಟತ್. ಲಕ್ಕವ್ವ ಎಲ್ಲಿ ಹೋತು ಮಾರ ಹುಡುಗಿದ.
ಯಪ್ಪ.
ಆ ಯಾಕ ಯವ್ವ ಎಟ್ ಹೋದ್ರಬೇಕು ಅವ್ವ, ಎಷ್ಟ್ ಚಂದ ಕಾಣತ್ಯವ, ಚೂಡಿದಾರ ಬಿಟ್ಟು ಜೀನ್ಸ್ ಬಿಟ್ಟು ಅಂದಂಗ ಹೂ ನಿನಗ ನೀವು.
ಹ್ಮ್ ಯಪ್ಪ, ನನಗ.
ಹ್ಞೂ ನಾ ಎಲ್ಲಿ ಸಾವಿತ್ರಿ ಕೇಳ್ಯಾಳೇನೋ ಅದಕ್ಕ ತರ ಕಳ್ಸ್ಯಾಳ ನಾ ಆತನ
ಯಾಕೆಪ್ಪ ನಾ ಹೂ ಹೇಳ್ದಾಗ ನನಗೆ ನೋಡಿ ಅಪ್ಪ ಎಣ್ಣಿ ಹಾಕಿ ಎರ್ದಿ ನನ್ ಕೂದಲು ಎಷ್ಟು ಉದ್ದ ಬಂದಾವು.
ಮನಗಂಡ ಕಾಣತಿ.
ಅಲ್ಲಪ್ಪ, ನಾ ಹೂ ತಗೊಂಬ ಅಂದಾಗ ಬರೇ ಮಗ್ಗಲ್ ಮನೆ ಲಕ್ಕೋನ ನೆನಪಿಲ್ಲ ಯಾಕ?
ಇಲ್ಲ ಅಂದ್ರೆ ನೀನ್ ಅವನಿ ಪ್ಯಾಂಟ ಜೀನ್ಸ್ ಹಾಕೊಂಡ ಹೂವ ಏನ್ ಹಾಕೋತೀವ ನಿಮ್ಮ ಅವನಿ ಹಂಗ ಅಂತೇಳಿ ಆಕಿ ಏನಂತೇಳಿ ನಾ ಕೇಳಿನಿ.
ನನಗ್ ಗೊತ್ತಪ್ಪ,
ಎಲ್ಲದಕ್ಕೂ ಹೋಕೋ ಬಡ್ಕೊಂಡ ಹೆಣ್ಣಿನ ಬಾಳೆ
ನನಗ್ ಒಂದು ಡೌಟ್ ಆಗತ್ತಪ್ಪ.
ಗೌಟ್ಯಾಗ ಹುಟ್ಟಿ ಅವನು ಅವನಿ ಹೇಳವ.
ಯಪ್ಪ, ನೀನ ಸಾವಿತ್ರಿ ಅಂತಿ, ಆಕಿನ ಹೆಸರು ಕೇಳಿದ್ರ ಲಕ್ಕವ್ವ ಅಂತ ಐತಿ.
ಹ್ಮ್
ನನಗೂ ಲಕ್ಕವ್ವ ಅಂತ ಹೆಸರು ಇಟ್ಟಿಲ್ಲ ಯಾಕ?
ಏ ನಿಮ್ಮ ಅವನ ಅದೇನ್ ಮಾಡಕ್ಕಿ, ಎಲ್ಲಾರು ಲಕ್ಕಗಳು ನೂರ್ ಮಂದಿ ಇರ್ತಾರ.
ಹೂವ ನನ್ನ ಮೊದಡ್ಯ ಇದನ್ನ ಮಾಡಿ ಮಾಡ ಇಲ್ಲಿ ಬಂದ್ ಕೂತಿ.
ಹ್ಮ್ ಈಗ ಬಿಡಿಗ ಒಂದ್ ಕಪ್ ಚಾ ಮಾಡ್ತೀವ, ಎಲ್ಲಿ ಹೊಂಟಿವ?
ಏ ಇಲ್ಲಪ್ಪ, ನಾ ಚಾಗಿ ಏನ್ ಮಾಡಲ್ಲ ನೋಡ್. ನಾ ಸೀರೆ ಉಟ್ಕೊಂಡ್ ಪ್ಯಾಂಟ್ ಹಾಕೊಂಡು ಗನ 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 ನಾ ಹೊಂಟೀನಿ, ನಾ ಬೇರೆ ಕಡೆ ಹೊಂಟೀನಿ.
ಅಕ್ಕಿನ ಹಾರ್ಕೋತ ಹಿಂಗ ಹೋದ್ಲು.
ಏ ಏನಂದಿ ನೀನ?
ಅಲ್ಲ ನಿಮ್ಮ ಅವ್ವ ಅಳ.
ನಾ ಹೇಳತ್ತಿದ್ ಕೇಳಿಲ್ಲ.
ಹಾ
ಅವ್ವ ಹೊಲಸ್ ನಾರ್ಕೋತ ಹೋಗ್ಯಾಳ ಅಂತಂದಿ ನೀನ್ ಮೊನ್ನೆ ನನ್ ಕೇಳಿದಾಗ.
ಏ
ಈ ನಾರ್ಕೋತ ಹೊಂಟಾಳ ಅಂತ ಹೇಳ್ತಿ.
ಅದ ಅದ ನಾರಂದ್ರ ಹೊಲಸ್ನು ಈ ಕಡೆ ಚಲೋದು ಎಲ್ಲಾ ಕೂಡಿ ಎಲ್ಲಾಕು ಹೋಳಿನಿ ಬಾಳೆನ ಹೋಗವ್ ನಾವು.
ಹೋಲ್ ಬಿಡಿಯಪ್ಪ, ನನಗ ಒಂದ್ ಸ್ವಲ್ಪ ರೊಕ್ಕ ಕೊಡ್ಲಾ?
ಅಯ್ಯ ರೊಕ್ಕ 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 ಇನ್ನ ಲೆಕ್ಕ ಆಗಿಲ್ಲ.
ಹ್ಮ್
ರೊಕ್ಕ ಎಲ್ಲಿ?
ನಾಳೆ ಶನಿವಾರ ಸಂತೆ ಐತ್ಲೆ ಯಪ್ಪ, ಅದಕ್ಕ ನಾಕ್ ಮಂದಿ ಜಾಗ ಹಿಡ್ಯಾಕ್ ಹೊಂಟೀನಿ, ಅದಕ್ ರೊಕ್ಕ ಕೊಡಂತ ಹೇಳಿದ್ ನಿನಗ.
ನಿಮ್ಮ ಅವನ ಸಂತ ಇರುದು ನಾಳೆ, ಇವತ್ತು ಶುಕ್ರವಾರ.
ಆ ನಿನಗ್ ಗೊತ್ತಿಲ್ಲ, ಈಗ ಮೊದಲ ಶನಿವಾರ ದಿನ ಹೋದ್ರ ಜಾಗ ಸಿಕ್ತಿತ್ತ. ಈಗ ಶುಕ್ರವಾರ ದಿನ ಹೋಗಿ ಬರದ್ ಬರ್ಬೇಕಂತ.
ಹಾ ಎಲ್ಲಿ ಬರೆಯಕ್ಕೆ?
ಬುಕ್ಕದಾಗ ಬಾಜಾರ್ದಾಗ.
ಎಲ್ಲಿ ಅದ? ಓ ಇನ್ನೊಂದು ಬರೀ ಬರೀದ್ರೋಗ ಬತ್ತೆ. ಏನ್ ನಾಲ್ಕು ಜಾಗ ನಾಲ್ಕತ್ತಿ ಏನೇನವ?
ಯಪ್ಪ, ಹ್ಮ್ ನಾಲ್ಕ್ ಮಂದಿ ಜಾಗ ಹಿಡಿತೈತಿಪ್ಪ ನಾ.
ಅದು ನಾಲ್ಕು ಮಂದಿ ಇರಾಕ ಇಬ್ರದು ನಾಲ್ಕು ಎದಕ್ಕೋ?
ಯಪ್ಪ, ಆ ಕೋಲಾರಿಂದ ಪರ್ಸು ಮಾಮ ಬರ್ತಂತ.
ಹಾ ಮಾವ
ಏ ಇಲ್ಲ ಇಲ್ಲ ಇಲ್ಲ, ಪರ್ಸು ಅಣ್ಣ ಬರ್ತಂತ ಹೇಳ್ಯಾನ.
ಮಾವ ಅಂದೆ.
ಏ ಇಲ್ಲ ಯಪ್ಪ, ನಿನ್ ಕೀ ಕಿವುಡ್ ಬಿದ್ದ, ಅದಕ್ಕ ಎಣ್ಣೆ ಹಾಕ್ತೀನಿ ಅಂದೇನ.
ನಿಮ್ಮ ಮಾವನ್ ಎಪ್ಪತ್ತಾದ್ರು ಇಪ್ಪತ್ತರ ಹುಡುಗನಾನ
ಏ ಇಲ್ಲಿ ಬಿಡ, ನಾ ಹೇಳೋದ್ ಕೇಳ. ಮತ್ತ ಮಲ್ಗಾನಿಂದ ಶಂಕ್ರು ಮಾವ ಬರ್ತಂತ ಹೇಳ್ಯಾನ.
ಮಾವ.
ಏ ಇಲ್ಲ, ಶಂಕ್ರು ಅಣ್ಣ ಬರ್ತಾನಂತ ಹೇಳಿದ್ನಿ. ಏ ಯಪ್ಪ, ನೀ ಕೀ ಉರ್ಪಾಟಿದ.
ಹ್ಮ್ ಹಾ ಅದ ಈಗ ನೀ ಹಡ್ದಿಲ್ಲ ನಿನ್ನ ಸೀದಾ ಇದ್ದಿದ್ದು ಉಪ್ರಾಟ ಆಗ್ಯಾವ ಅವನ.
ಏ ನೋಡ, ಅವ್ರಿಗಿಬ್ರಿ ನಮ್ಗಿಬ್ರಿಗೆ ಆತಿಲ್ಲ. ನೀನ್ ಕುಂಬಳಕಾಯಿ ಇಟ್ಕೋ, ನಾ ಬದ್ನಿಕಾಯಿ ಇಟ್ಕೋತೇನ.
ಗಜ್ರಿ
ಏ ಪರ್ಸು ಮಾವ ತರ್ತೀನಿ ಹೇಳ್ಯಾನ.
ಕಲ್ಲಂಗಡಿ
ಕಲ್ಲಂಗಡಿ ಬ್ಯಾಡಪ್ಪ, ಕಲ್ಲಂಗಡಿ ಓಡ್ಸುನಂತ.
ಹ ಬರ ಉದ್ದನ ಗಜ್ರಿ ಗಿಜ್ರಿ ಆಟ ಅಂದಂಗಾತ.
ಏ ಎಳಿ ಸೌಂತಿಕಾಯಿ ಬೆಳದಾನಂತ ಪರ್ಸು ಮಾವ.
ಯಾ ಮಾ
ಮತ್ ಏ ಹಂಗಲ್ಲ, ಎನ್ನ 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 ಏ ಯಪ್ಪ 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 ಯಪ್ಪ, ಕುಂದ್ರು ನನ್ನ ತಂದೆ.
ಮಾವ ನೋಡು, ಮಾವನ ಕಿಲ್ಲಿ ಕಿಲ್ಲಿ ಮಾಡವ್ರಿದ ನನಗ.
ಯಪ್ಪ, ನಿನಗ ಕಿವು ಮುಳಂಜಗ್ಯಾವು, ನೀನು ಶೆಟ್ಟದಿ ಹೆಂಗಿರ್ಬೇಕಪ್ಪ?
ಹ್ಮ್ ಹಾ
ಊರಾಗ ಹೊಂಟ್ರ ನಿಂತ ಹುಡುಗಿಯರ್ ಹುಬ್ಬಿಕಾಯಿ ಹಚ್ಚಿ ನೋಡ್ಬೇಕ.
ಆಹಾ ಆಹಾ
ಯಪ್ಪ, ನೀವ್ ಒಂದ್ ಕಾಲ್ದಾಗ ಹೊಂಟ್ರ ಹದಿನಾರು ಮಂದಿ ಹುಡುಗಿಯರ್ ಬರ್ತಿದ್ರತ್ಲೆಪ್ಪ ಹಂಗ.
ಹ್ಮ್ ಹಾ ಅದು ಗೊತ್ತೈತಿ, ಎಲ್ಲಾರು ಊರಿಗೆ ಗೊತ್ತಿದ್ ಸುದ್ದಿ ಐತಿ.
ಗೊತ್ತೈತ, ಅದಕ್ಕ ಒಬ್ಬಾಕಿ ಬಿದ್ದಿಲ್ಲ ನಿನ್ಗ.
ಏನಂದಿ?
ಏ ಯಪ್ಪ, ಹಂಗಲ್ಲ, ಅದಕ್ಕ ಹದಿನಾರು ಮಂದಿ ಲವ್ ಮಾಡಿದಿ ಅಂದೆ.
ಹ್ಮ್ ಹಾಕೊಲ್ಲ ಅವನು ಕೇಳೇನ ಆಗಿನ ಟೈಮ್ಕ
ಯಪ್ಪ, ನೀ ಆ ಹುಟ್ಟದಾಗ ಹಿಂಗ ಐತೇನಪ್ಪ?
ಹುಡ್ದಾಗ ನೀ ಮಾವನ್ ಹಿಂಗಿರ್ತಾರ ಅಡ್ಸಿ ಮಗಳ.
ಏ ಯಪ್ಪ, ನೀ ಏಳ್ರ ಹುಟ್ಟಿ ಅಂತ ಕೇಳಿದೆ ಅದಕ್ಕ.
ಏಳರಾಗ ಹುಟ್ಟಿದ ಖರೆ, ಅವ್ರ ಹಿಂಗಿರ್ತಾರೇನ? ಆಗ ಆಗಿನ ರೇಂಜ ಬೇರೆನಂದೆ.
ಹೋಲ್ ಬಿಡು ಯಪ್ಪ.
ಹಾ
ಅಂದಾಗ ನಾ ಹೆಂಗ್ ಕಾಣತೀನಿಪ್ಪ?
ಅವನವನ ಏಟು ನಿಮ್ಮ ಅವನ್ ಗತಿ ಕಾಣೈತಿ ನೋಡು.
ಆ ಯಪ್ಪ, ಅವ್ವ ನೋಡಿದ್ರೆ ಸಾಲಿ ಕಲ್ತಿಲ್ಲ, ಎಮ್ಮಿ ಕಾಯಕಿ ಅಂತ ಹೇಳ್ತಿದ್ದಿ.
ಹ್ಮ್
ಮತ್ತೀಗ ಅವನ್ ಗೊತ್ತಾಗಿಲ್ಲ ಅಂತ ಹೇಳ್ತಿ. ಅವು ಪೌಡರ್ ಗೊತ್ತಿಲ್ಲ, ಸುನ್ನಾರ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅಂತ ಹೇಳ್ತಿದ್ದಿ. ನಾ ಇಷ್ಟ್ ಮೇಕಪ್ ಮಾಡೀನಿ,
ನಿನ್ನ ಅವನ್ ಎಪ್ಪತ್ತು ವರ್ಷದ ಹಿಂದಿನ ಕತಿ ಹೇಳಿದ್ರೆ ಆಕತ್ತೇನೋ ನಿನ್ನ ಅವನ. ಅದು ಹತ್ತೊಂಬತ್ ನೂರ ತೊಂಬತ್ತೈದ, ಇದೇನ ಎರಡ್ ಸಾವಿರ ಇಪ್ಪತ್ನಾಕ
ನೀ ಅಂದಂಗ್ ಲೆಕ್ಕ.
ಲೆಕ್ಕ ಹಾಕ. ಶೆಟ್ಟಿ ಮಗಳದಿ ನಿಮ್ಮ ಮೌನಿ, ಲೆಕ್ಕದಾಗ ಒಟ್ಟ ತಪ್ಪಬಾರ್ದ.
ಯಪ್ಪ ಯಪ್ಪ, ಲೆಕ್ಕದಾಗ ತಪ್ಪಲಾರಕ ನಾ ಹುಟ್ಟು ಲೆಕ್ಕ ಹಚ್ಕೊಂಡ್ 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 ಬಂದಿನ.
ಹ್ಮ್
ನಾಕ್ ಮಂದಿ ಅವಾರ್ಡ್ ಆಗೈತ, ಐದನೇದ್ ಫಿಕ್ಸ್ ಆಗಂಗ್ ಕಾಣ್ತೈತಿ.
ಹಾ
ಏ ಹಂಗಲ್ಲ, ನಾಕ್ ಅಂಗಡಿ ಬಾಕಿ ಬಂದಾವ, ಐದನೇ ಅಂಗಡಿ ಬಾಕಿ ಇಸ್ಕೊಂಡ್ ಬರಾಕ್ ಹೋಗ್ಬೇಕು ಅನ್ನಿ. ಸರಿ, ಹೂವ ತಂದಿಲ್ಲ ಕೊಡು, ನಾ ಉಟ್ಕೊಂಡ್ ಹೋಗ್ಬೇಕು.
ತಗೋ ಮನಗಂಡದ ನೋಡಿ. ಅವನು ಅವನು ಯಾವ ಪರಿ ತುತ್ತು ಮರ ಇವ.
ಈ ಹೂವ ಉಟ್ಕೊಂಡ್ ಹೋದ್ರ ಹೆಂಗ್ ಕಾಣ್ತೀನಿ ಪರ್ಸು ಮಾಮ ಮುಂದ್ ನಾನು?
ಹ್ಮ್ ಆ ಮಾಮ
ಏ ಇಲ್ಲ ಯಪ್ಪ, ಆ ಗಂಗನ್ ಮುಂದ್ ಹೆಂಗ್ ಕಾಣ್ಬೇಕು, ಹೊಟ್ಟಿ ಉರ್ಸ್ಬೇಕಂತ ಅಂದೆ. ಯಪ್ಪ, ನಾನು ಒಳಗ್ ಹೂವ ಉಟ್ಕೊಂಡ್ ಹೋಗ್ಲಪ್ಪ, ಬಾಯ್.
ಹೋಗ್ಯವ ಹೋಗ್ಯವ ಪುಣ್ಯ ಆತ್ಮ. ಅದರ್ಕೋಗಿ ಎಲ್ಲಾರ ಕೆಡ್ಕೊಂಡ್ ಬಿದ್ದಿ ಸೀರೆ ಹಾಕೊಂಡಿ ಮೊದ್ಲ ಎಬಸಾಕ್ ಮತ್ ನಾ ಅಲ್ಲಿ ನಾನು ಕುಂಡ್ಕೋತ ಓಡಿ ಬರ್ಬೇಕಿತ್ತು ಬಾಳೆ ನನ್ ಬಾಳಕ.
ಅಲ್ಲ, ಎಷ್ಟು ಅರ್ಜೆಂಟ್ ಮಾಡಿ ಬಾ ಅಂತ ಹೇಳಿ ಇಲ್ಲಿ ಕರ್ಸ್ಯಾಳ. ಏನ್ ಇವತ್ತಿಕ್ಕಿದ್ ಒಂದು ತಿಳಿಯಲಾಗೈತ್ಲ. ಏನ್ ಅವ್ರ ಅಪ್ಪ ಹೇಳಿ ಮದ್ವಿಗೆ ಒಪ್ಸ್ಯಾಳು, ಇಲ್ಲ ಎಲ್ಲಿ ಯಾರ ಕರ್ಕೊಂಬಂದ್ ನಾಲ್ಕು ಹೊಲ್ಸಾಕ್ ಹಚ್ಚಾಳು? ಹಂಗೆ ಹೆಂಗ್ ಹೊಸ್ತಾಳಕಿ? ನನ್ನ ಮ್ಯಾಗ ಬಂಗಾರದಟ್ಟ ಪ್ರೀತಿ ಕಟ್ಟ್ಯಾಳ. ಆಕಿರ ನನಗೆ ಒಂದು ದಿನನೂ ಫೋನ್ ಮೆಸೇಜ್ ಮಾಡ್ಲಾರ ಟೈಮ್ನೇ ಇಲ್ಲ. ಇಪ್ಪತ್ನಾಲ್ಕು ತಾಸು ಮಾತಾಡ್ತಾಳ. ಮತ್ ಹೊಲ್ಸಕ್ಕೂ ಚಾನ್ಸ್ ಇಲ್ಲ. ಇಟ್ಟು ಅರ್ಜೆಂಟ್ ಯಾಕೆ ಬಾ ಅನ್ನಕತ್ತಾಳ ಈಕಿ? ಇದು ಇಲ್ಲೇ ಗುಡ್ಡ ಕಡೆ ಬಾ ಅಂತ ಹೇಳ್ಯಾಳ.
ಹಾ, ಅಲ್ಲಿ ಕೂತಾನ. ಹೌದು ಅಲ್ಲೋ ಪರ್ಸು. ಏ, ಹಾ ಇಲ್ಲೇ ಅದಾನ. ಏ ಬಾ ಇಲ್ಲಿ. ಬಂದಾನ, ಇಲ್ಲೇ ಬಂದ. ಎಲ್ಲ ಮಾತಾಡ್ಬಿಡ್ಬೇಕು, ಏನ್ ಮಾತಾಡಲ್ಲ. ಏ ಬೇಡ ಬೇಡ ಬಾ. ಹ್ಮ್ ಹ್ಮ್.
ಏನ ಎಷ್ಟ್ ಅರ್ಜೆಂಟ್ ಮಾಡಿ ಕರೆ? ಏನ್ ಈ ಕಡೆ ಏನು ವಿಶೇಷ? ಏನ್ ತಳಮಳ ಆಗತ್ತ ನನಗರ?
ಏ ಅಂತಾದೇನು ವಿಷಯ ಇಲ್ಲ, ಸ್ವಲ್ಪ ಕೆಲಸ ಐತಿ, ಬಾ ಅಲ್ಲಿ ಹೋಗಿ ಕೂತ್ ಮಾತಾಡೋಣ ಪರ್ಸನಲ್ ಆಗಿ.
ಹ್ಮ್ ಅಲ್ಲ, ಇವತ್ತು ಆ ಸಮಯಕ್ಕೆ ಇಟ್ಟು ಚೇಂಜ್ ಆಗಿ ಫೋನ್ ಹಚ್ಚಿ
ಹ್ಮ್ ಚಂದ ಕಾಣತ್ನಲ್ಲ?
ಹಾ ಸೂಪರ್ ಆಗಿ. ಅಲ್ಲ, ತಿನ್ನ ಜೀನ್ಸ್ ಪ್ಯಾಂಟ್ ಉಡಕ್ ಇವತ್ತು ಸೀರೆ ಹೆಂಗ್ ಉಟ್ಕೊಂಡ್ ಬಂದಿ?
ಏ ನಾನ್ ನಿನಗೇನೋ ಒಂದ್ ಮಾತ್ ಹೇಳ್ಬೇಕು.
ಏನ್?
ನಮ್ಮಪ್ಪ ನನ್ ಮನ್ತನ ನೋಡ್ಯಾನ.
ಹ್ಮ್ ನೀ ಮನಿತನ ನೋಡ್ಯಾನ?
ನೋ ನೋಡ್ ಈಗ ನನಗ ಈಗ ನೋಡಲಿ, ನಾ ಹೇಳ್ತೀನಿ ಕೇಳ.
ಮತ್ ಮತ್ ಹ್ಮ್.
ಮತ್ ಈಗ ನಮ್ಮಪ್ಪನ ಎರಡ್ ದಿನ ಬಿಟ್ರ ನನ್ ಲಗ್ನ ಮಾಡ್ತಾನ. ಈಗ ನಾ ಹೆಂಗ್ ಮಾಡ್ಲಿ ಹೇಳು?
ಈ ಮತ್ ನೀ ಹ್ಯಾಂಗ್ ಮಾಡೋದು ಹೇಳಂದ್ರ ಇದನ್ನ ಹೇಳಕ್ ಇಲ್ಲಿ ಕರ್ದೆ ನೀ?
ಏ ಹೇಳಾಕ್ ಕರ್ದಿ ಅಂತಂದ್ರ ನಾನು ಶನಿವಾರ ಸಂತ್ಯಾಗ ಹೋಗಿ ಬರ್ತೀನಿ ಅಂತ ಹೇಳಿ ಜಾಗ ಹಿಡಿತೀನಿ ಅಂತ ಹೇಳಿ ಬಂದಿ ನಾನು. ಆದ್ರೂ ನಮ್ಮಪ್ಪ ಅವಸರ ಮಾಡಾತಾನ, ನನಗದ್ರುಡು ಅಂಜಿಕ್ ಬರತೈತಿ.
ನೀ ಒಟ್ಟ ಅಂಜಕ್ ಹೋಗ್ಬೇಡ.
ಹ್ಮ್
ನಿಮ್ಮಪ್ಪ ಒಲ್ಲೆತ್ತ ಹೇಳಲ್ಲ.
ಅವ್ವ ಒಲ್ಲೆ ಅಂದ್ರ ನಮ್ಮಪ್ಪ ಬಾಳ್ ಬೆರಕೆ ಅದಾನ, ಬಡಿತಾನ ನನ್ನ.
ಒಂದ್ ಪ್ಲ್ಯಾನ್ ಮಾಡೋಣ ಅದಕ್ಕ.
ಏನ?
ನೀ ನಾ ಮುಂಜಾನೆ
ಹ್ಮ್
ನಸಕ್ನಾಗ ಬಂದ್ ಬಿಡ್ಲ.
ಏ ನಸುನ್ಯಾಗಂತ್ರು ಬರಲ್ಲಪ್ಪ ನಾ. ನಾನಂತ್ರು ಇವತ್ ಬಂದಿನ ಅಂದ್ ಬೆಳಕ್ ಈಗ ಕರ್ಕೊಂಡ್ ಹೋಗ್ಬೇಕ್ ನನ್ನ. ನಾ ಅಂತ್ರ ನಾಳೆ ಮನಿಗ್ ಹೋಗಲ್ಲ ನನಗ. ನಾ ಇದೆಲ್ಲಾ ತಯಾರಾಗಿ ಬಂದಿ ನೋಡ್ ಲಗ್ನ ಆಗಾಕ. ನೋಡ್ ಸೀರೆ ಉಟ್ಕೊಂಡ್ ಬಂದಿನಿ, ಈಗ ಹೂವಾ ಉಟ್ಕೊಂಡ್ ಬಂದಿನಿ ನೋಡು.
ನಾ ನೋಡಿ ಇಲ್ಲಿ ಒಂದ್ ಜೋಡ್ ಚಪ್ಪಲ್ ತಗೊಂಡ್ಲಲ್ಲ ಹರ್ಕ ಆಗಲ್ಲ. ನಾ ಹಂಗ ಬಂದೇನಿ ಇಲ್ಲಿ.
ಏ ನೀನ ನೋಡ್ಕೋತಿಲ್ಲ, ನೀನ ನೋಡ್ಕೋತಿಲ್ಲ.
ಹಂಗಿಲ್ಲ ಏನಿಲ್ಲ, ಹಿಂಗ ಲಗ್ನ ಅಂದ್ರೆ ಹಿಂಗ ಆಕತ್ತನ? ಏ ನೋಡ್ಕೋತೇನೆ ನಾನು. ಹನ್ನೆರಡು ಎಕರೆ ಹೊಲ ಹೋದ್ರ ಹೋಗ್ಲಿ, ಆದ್ರ ನೀನ್ ಬಿಡುದಿಲ್ಲ, ಆದ್ರ ನೋಡ್ಕೋತೇನೆ.
ಮತ್ ಬಾ ಮತ್ತ್ ಈಗ ಹೋಗುಂ ಬಾ ನಾವ್.
ಅಯ್ಯೋ, ಈಗ ಹೋಗುದಂದ್ರ ಹೆಂಗ ಆಗತ್ತ?
ಬ್ಯಾಡ ನನಗ್ ಈಗ ಕರ್ಕೊಂಡ್ ಹೋಗ್ ಬಾ. ನನ್ ಕಡೆ ನೋಡಿಲ್ಲ ನಮ್ಮಪ್ಪ ಕೊಟ್ಟಿದ್ ಬಂಗಾರ ಬಳಿ ಅದಾವ, ಇವ್ನ ಮಾರೋಣಂತ ಬಾ.
ಈ ಎರಡ್ ಬಳಿ ಮಾರಿದ್ರ ನಮ್ದು ಮುಗಿತನ?
ಸಾಕ್ ನಮ್ ಲಗ್ನ ಆಗುತ್ತಾನ, ಮತ್ ವಾಪಸ್ ಬರೋಣಂತ.
ಅಯ್ಯೋ ಹೆಂಗ ದೇವ್ರ, ಒಮ್ಮೆ ಕುತ್ತಿಗೆ ತಂದಿಟ್ಟಳ. ಹಿಂಗ ಒಮ್ಮೆ
ಹಿಂಗಾದ್ರ ನನ್ ಮ್ಯಾಗ ನಿಂಗ್ ಲವ್ ಇಲ್ಲ ಅಂತ ನನ್ಗ್ ಗೊತ್ತಾಯ್ತಿ. ನೀವ್ ಅಲ್ಲಿ ಲಗ್ನ ವಲ್ಲೆ ಅಂದ್ರ ನಂಗ್ ಲವ್ ಇಲ್ಲ ಅಂತೇಳಿ
ಏ ಹಂಗನೆ ಬೇಡ, ನಿನ್ನ ಮ್ಯಾಗ ಇಡೀ ಬೀಳಗಿ ಗುಡ್ಡದಟ್ಟ ಪ್ರೀತಿ ಐತ್ ನನಗ.
ನನಗೆಲ್ಲಾ ಸುಳ್ಳು ಹೇಳಾಕತ್ತಿ ನೀನ.
ಇಲ್ಲ ಇಲ್ಲ ಇಲ್ಲ, ನಿನ್ನ ಮ್ಯಾಗ ನಿನ್ನ ಮ್ಯಾಗ ಹಾನಿ ಮಾಡಿ ಹೇಳ್ತೀನಿ ಕರೆ, ನಿನ್ನ ಮ್ಯಾಗ ಬೀಳಗಿ ಗುಡ್ಡದಕ್ಕಿಂತ ದೊಡ್ಡ ಪ್ರೀತಿ ಐತಿ.
ನಿಜವಾಗ್ಲೂ ಮದ್ವಿ ಆಗ್ತಿಯಲ್ಲ?
ಹಾ ಹಾಕಿನ್ಲ ಹಾಕಿನಿ.
ಆಗ್ತಿಲ್ಲ? ಹ್ಮ್ ಸರಿ ಬಾ, ಮತ್ತೆ ಹೋಗೋಣ.
ಆದ್ರ ನಿಮ್ಮಪ್ಪ ಯಾಕೆ ಇಟ್ಟ ಅವಸರ ಮಾಡತ್ತ ನನಗೆ ಅದು ತಿಳಿವಲ್ಗೈತೆ.
ನಮ್ಮಪ್ಪ ನಿನಗ್ ಗೊತ್ತೈತೇನ, ಅವ್ರ ತಂಗಿ ಮಗ ಅದಾನ್ಲ, ಬೆಂಗಳೂರಿಂದ ಬಂದಲ್ಲ ನೌಕರಿ ಮಾಡವ.
ಹ್ಮ್ ಇಲ್ಲ. ಹ್ಮ್ ಹ್ಮ್
ನಮ್ಮಪ್ಪ ನಿನ್ನೆ ಎಂಗೇಜ್ಮೆಂಟ್ ಮಾಡ್ಬಿಟ್ಟ, ನಿನಗ್ ಹೇಳಿಲ್ಲ ನಾ. ಇವತ್ತು ಮದ್ವಿ ಮಾಡ್ತಾನಂದ ಹೋದ್ರ
ಕೆಲಸ ಮಾಡೋನಿಗೆ ಹಿಂಗಾರ ಸಜ್ಜಾಗಲ್ಲ. ನೀ ಬಡ ಬಡ ಏನ್ ಹಿಂಗ ಸೀದಾ ಹೋಗ್ಬಿಡು ನಡಿ. ಆ ಬೀಳಗಿ ಗುಡ್ಡದಾಗ ಹೋಗಿ ಅಲ್ಲೇ ಅಜ್ಜನ ಗುಡಿಯಾಗ ಹೋಗಿ ಲಗ್ನ ಆಗಿ ಸೀದಾ ಗೋವಾ ಬಸ್ ಹತ್ತಿ ಗೋವಾಕ್ ಹೋಗ್ಬಿಡುನ.
ಕರೆ ಕರ್ಕೊಂಡ್ ಹೋಕಿಯಲ್ಲ?
ಹಾ ನಿಮ್ಮಪ್ಪ ಶೆಟ್ ಅಲ್ಲೇ ಉಳ್ಳಾಡ್ಲಿ, ನಾವು ತಲಿನ ಕೆಡ್ಸ್ಕೊಬೇಡ ಒಟ್ಟ ಒಂದು.
ಹೋಗೋಣಲ್ಲ? ಸರಿ,
ಬಯಸಿದಂಗ ಎಂಗೇಜ್ಮೆಂಟು ಆತು, ಕೈಯಾಗ ನೌಕರಿನೂ ಐತಿ. ಹಂಗ ಅದ ಇದ್ರಾಗ ದೇವ್ರಿಗೆ ಹೋಗಿ ಬಂದ್ರ ಆತತಿ ಬಂದೀನಿ ನೋಡು. ಎಂಗೇಜ್ಮೆಂಟ್ ಆದ ಫೋಟೋ ನನಗೆ ದೋಸ್ತರಿಗೆಲ್ಲ ಬಿಡು ತಡಿ ನೋಡೋಣ. ಮಕ್ಕಳು ನನ್ನ ಹುಡುಗಿ ಹಂಗ ನನ್ನ ಹುಡುಗಿ ಹಿಂಗ ಅಂತ ಕೇಶ ನನಗೆ ಹೇಳ್ತಿರ್ತಾರ. ಏನ್ರ ಮಾಡಿ ಇವತ್ತನ್ನ ಫೋಟೋ ಕಳ್ಸಿ ಅವ್ರ ಹೊಟ್ಟೆ ಉರಿಸ್ತಾನ. ನಂಗೆ ಇಲ್ಲಿ ಯಾರ ಕೂತಾರಲ್ಲ ನೋಡು, ಇರ್ಲಿ ನಮ್ಮ ಹಂಗ ಅವರು ಇರ್ಬೇಕು. ಅಪ್ಪ ನಮ್ಮ ಹುಡುಗಿ ಗತೆ ಕಾಣ್ತಾಳ ನೋಡುನ್ ತಡಿ ಇನ್ನೊಂದು ಸ್ವಲ್ಪ ಹೊತ್ತಾತ ಹೋಗಿ ಕೇಶಿ. ಏ ಅಲ್ಲ, ನಮ್ಮ ಹುಡುಗಿ ಗತೆ ಏನು ಕಾಣಕತ್ತಿಲ್ಲ. ಯಾಕಂದ್ರೆ ಆಕಿ ಜೀನ್ಸ್ ಪ್ಯಾಂಟ ಟಿ ಶರ್ಟ್ ಹಾಕಕ್ಕೆ ಯಾಕೆ ಹೆಂಗೆ ಸೀರೆ ಉಡ್ತಾಳ? ಹ್ಞೂ ನೋಡ್ರ, ನಿನ್ನ ಎಂಗೇಜ್ಮೆಂಟ್ನ ತಂದು ಪಿಂಕ್ ಕಲರ್ ಸೀರೆನಾಗತ್ತೆ ಕಾಣ್ತತ್ಲ ಇದು. ನೋಡುನ್ ತಡಿ ಇನ್ನೊಂದು ಸ್ವಲ್ಪ ಕೇಶ್ ಹತ್ತತ್ತ. ಅಲ್ಲ ಅವನು ನೋಡ್ರ ನಮ್ಮ ಹುಡುಗಿನೂ ಒಪ್ಪ ಆಯ್ತು ಗಾತ ಫೋನ್ ಹಚ್ತಾನ ನಮ್ಮ ಮಾವಾಗ ಗಾತ ಮಾಡಿಲ್ಲಿಕ್ಕಿ. ಲಾವ್ ನಾವು ನೋಡ್ರ ಇಷ್ಟೆಲ್ಲ ಆದ್ಮ್ಯಾಗ ನಾ ಏನು ಸುಮ್ಮಿರಂಗಿಲ್ಲ. ಎರಡು ತೊಳಗೆ ಒಂದು ಆಗೇ ಹೋಗ್ಲಿ ನಾವು ನೋಡ್ರಿ. ಇವತ್ತು ಇವತ್ತು ಸಂಜೆ ಕೂಡ ಮದ್ವೆ ಮಾಡತ್ತ ಹೇಳ್ಕೇಶ್ ನಮ್ಮ ಮಾವ ಕೇಳೇ ಬಿಡ್ತಾನೆ.
ಅಷ್ಟ ಕರ್ಕೊಂಡ್ ಹೋಕಿಲ್ಲ ಈಗ?
ನಡಿ ನಡಿ ಹೋಗೋಣ ನಡಿ.
ಹ್ಮ್ ಬಾ.
ಏನ್ ಎದಕ್ ಅನ್ಸ್ತಿ, ಯಾಕೆ ವಿಚಾರ ಮಾಡ್ತಿ? ಏ ನಿಮ್ಮ
ನಮ್ಮಪ್ಪ ನೋಡಿದ್ರಿ ಇವತ್ ನಾಳೆ ಮದ್ವಿ ಮಾಡ್ತಾನಂದ, ನಿನ್ನೆ ಎಂಗೇಜ್ಮೆಂಟ್ ಮಾಡ್ಯಾನ. ನಾ ಎಂಗೇಜ್ಮೆಂಟ್ ಸೀರಿ ಮೇಲೆ ಓಡ್ ಬಂದಿನಿ, ನಿನ್ ಗೊತ್ತೈತೇನ?
ಈಗ ಹಂಗ ಈ ಕಡೆ ಹೋಗೋಣ, ಈ ಕಡೆ ಸುಮ್ ಹೋಗ್ಬಿಡೋಣ ಈಗ.
ಏ ಹಿಂಗ ಹೋಗುಂಬಾ, ಹಂಗಾದ್ರ ಯಾರು ಬರ್ತಾರ?
ನಡಿ ಈ ಕಡೆ ಒತ್ತೆ ಬಿಡು, ಬಿಡಬೇಡ. ಹೊಳ್ಳಿ ನೀವ್ರ ಕಾಲ ಇಡೋದು ಬೇಡ.
ನಮ್ಮ ಮಾವಗ ಫೋನ್ ಹಚ್ತಾನೆ, ಹಿಂಗಾರ ಬಗ್ಗೆ ಇರಂಗಿಲ್ಲ ಇದು. ಟವರ್ ಒಂದಿಲ್ಲ, ಎಲ್ಲಿ ಅದಾನೋ ಏನೋ ಗೊತ್ತಿಲ್ಲ. ಎರಡು ತೊಳಗೆ ಒಂದು ಆಗೇ ಬೇಕು ಇವತ್ತು. ಸಂಜೆನಕ ಮದ್ವೆ ಮಾಡ್ಬೇಕು, ಇರ್ಲಿಕ್ಕತ್ತಂದ್ರೆ ನನಗೆ ಒಲ್ಲೆ ಹತ್ತಿರ ಕೇಶ್ ಹೇಳ್ಬೇಕು. ಫೋನ ಹತ್ತಲ್ಲಾಗೈತೆ ಮಾರ ತಡಿಯವತ್ತ.
ಅವನ ಊಟ ಮಾಡಿಲ್ಲ ಒಂದು ಸರ ಗುಡ್ಡಕ್ಕೆ ಬರ್ಲಿಕ್ಕೆ ಸಮಾಧಾನ ಆಗೋದಿಲ್ಲ ನೋಡ್ ನನಗ. ಆ ಅವನು ಏನ್ ಸುಖ ಆಯ್ತು ಮರ ಇದ್ರೊಳಗ. ದೇವ್ರ ಒಂದ್ ಬಾರಿ ಕೊಟ್ಟು ಬಿಟ್ಟಾನ ಇದ. ಮ್ಯಾಗ ಹಾಕುದು ತಳಗ್ ಹೋಗುದು. ಹಾ ತಡಿ ಒಂದಿಟ ಬಾಯಿ ಹಾಕಿ ಇದ ತಂಬಾಕು ಗಿಂಬಾಕು ಹಾಕೊಲಿಕ್ಕಂದ್ರ ಮನುಷ್ಯ ಸಮಾಧಾನ ಆಗುಲ್ಲ. ಕಸರ ಕಡ್ಡಿ ಎಲ್ಲ ಹಾಕ್ತಾರಲ್ಲ ಮರ, ಹಿಂಗಾಗೆ ನಡತ್ತು ಮರ ನಮ್ಮಂತವ್ರು ಎಲ್ಲಾರು ಅದಾರ ಅದಾರ. ಹ್ಮ್ ಲೇ ಅಪ್ಪ ನಡ ಮುರುರು ಮರ ಯಾವ ಲೇ ಈ ನಮ್ಮನ್ ಡಿಕ್ಕಿ ಹಾದಿ ಎಮ್ಮಿ ಪತ ಪತ ಸೆಗನೀರ್ ಹಾಕ್ಯ.
ಯಾರಪ್ಪ ನೀ ಬಿದ್ದಾವ? ಏನ್ ಅವ್ನ್ ನಮ್ಮ ಮಾವ.
ಯಾರು ತಮ್ಮ ಯಾರು?
ಏ ಹೇಳು ಮರ, ಹೇಳ, ಒಳ್ಳೆ ಹಾದಿ ಹೇಳ, ನಿನ್ನ ಹಳೆ ಹೇಳ.
ಏ ಚಸ್ಮಾ ಎಲ್ಲಿ ಐತ್ಲೆ ತಮ್ಮ ನಂದ?
ಐತಿ ಐತಿ ಕೊಡ್ತೀನಿ, ಹೇಳ ಹೇಳ ಹೇಳ.
ಎಲ್ಲಿ? ಏನ್ ಮಾರ ನಮ್ ಕಚ್ಚು ಒತ್ತಟ್ಟಿ ನಾವ್ ಒತ್ತಟ್ಟಿ ನಾವು.
ನೋಡಿ ಚಸ್ಮಾ ಹೊಡೆದ್ ಪುಡಿ ಪುಡಿ ಆಗೈತೆ ನೋಡಿ. ಚಸ್ಮಾ ಕಾಣ್ತಪ್ಪ ನಿನ್ನ ಹಳೆಯ ಓ ಮರ.
ಯಾರ್ ತಮ್ಮ?
ನಾನ್
ಯಾಳೆ ಚಸ್ಮಾ ಎಲ್ಲಿ ಐತಿ ನಂದು?
ನಿನ್ ಮಗಳ ಎಂಗೇಜ್ಮೆಂಟ್ ಮಾಡಿಲ್ಲ.
ಮೊದ್ಲು ಚಸ್ಮಾ ಆತ ಯಾ ಅಳಗಲ್ಲ ಹತ್ತಪ್ಪ ಚಸ್ಮಾ ನಂದ. ಏ ಇಲ್ಲಿ ಯಾಕಲ್ಲಿ ಹೇಳೋದವ್ರು? ಅಲ್ಲಿ ಹೇಳೋದವ್ರು ಈ ಕಡೆ ಹೋಗಿದ್ದಿ?
ಏ ಮಾವ, ನಿನ್ ಮುಂದೆ ಒಂದ್ ವಿಷಯ ಹೇಳ್ಬೇಕಪ್ಪ, ಒಟ್ಟ ಮನಸ್ಸು ಗಟ್ಟಿ ಮಾಡ್ಕೊ ನೀ.
ಅಲ್ಲಿ ನಾ ಮನ್ಸ್ ಗಟ್ಟಿ ಮಾಡ್ಕೊಳಕ ನೀ ವಿಷಯ ಹೇಳಕ ಅಂತದ್ ಏನ್ ಹೇಳೈತಿ?
ಇಲ್ಲ, ಮ್ಯಾಟ್ರ್ ಸೀರಿಯಸ್ ಐತಿ, ಒಟ್ಟ ನೀ ಮನಸ್ಸು ಮಾತ್ರ ಗಟ್ಟಿ ಮಾಡ್ಕೋ. ಇದನ್ನ ಬಾಳ ಗಾತ ಆಗೈತಿ, ದೊಡ್ಡ ಗಾತ ಆಗೈತೆ.
ಏನದ? ಏ ಮದುವೆ ಅಲ್ಲ?
ಏ ಇಲ್ಲಪ್ಪ, ಮದ್ವೆನು ಒಲ್ಲೆ ಅಂದಿಲ್ಲ, ಅದ ಆಗೋದ ದೊಡ್ಡದಾಗೈತೆ ಹೇಳಿ ಸುಮ್ಮನೆ.
ಹ
ನೀನ್ ಒಟ್ಟ ಮನಸ್ಸು ಗಟ್ಟಿ ಮಾಡ್ಕೊಂಡ್ ಹೇಳ್ತಾನ ನಾ ನಿನಗ.
ಏ ತಮ್ಮ ಬೇಕಾದ ದ್ವಾರ ಅಲ್ಲಿ ದ್ವಾರ ಮಾಡ್ಬೇಡ, ಸಣ್ಣಗ ಹೇಳ.
ಸಣ್ಣಗಲ್ಲಪ್ಪ, ಆಗಿದ್ದ ದೊಡ್ಡದಾಗೈತಿ ಇದು, ಹೆಂಗ್ ಸಣ್ಣಗ ಹೇಳ್ತಿ? ಗಟ್ಟಿ ಮಾಡ್ಕೋ.
ಮಾಡ್ಕೋತೀನಿ ಬಿಡಲ್ಲ, ಬರೀ ಹೊಳೆ ಮಳ್ಳೆ ಹೊಳೆ ಮಳ್ಳೆ ಮನ್ಸ್ ಗಟ್ಟಿ ಮಾಡ್ಕೊ.
ಇಲ್ಲೋ ಮಾವ, ಒಟ್ಟ ಇವತ್ ನನಗ್ ಸಂಜೆಗ್ ಲಗ್ನ ಮಾಡ್ಬೇಕು ನೀ.
ಆಟ ಅವಸರ
ಹೌದು, ಹಂಗೈತಿ ಈಗ ಮ್ಯಾಟ್ರ್, ಹಂಗ ಬಂದತಿ ಈಗ, ಸೀರಿಯಸ್ ಐತಿ ಒಟ್ಟ.
ಅಲ್ಲಿ ಅವಸರ ಅಂತದ್ ಏನೈತಿ ನಾಳೆ ಮಾಡೋಣ
ಇಲ್ಲ, ಒಟ್ಟ ಇವತ್ತ ಸಂಜೆಕ್ ಲಗ್ನ ಮಾಡಿದೆ ಅಂತಂದ್ರ ಸೀದಾ ನಾ ಕರ್ಕೊಂಡ್ ಊರ್ಗೆ ಹೋಗ್ಬಿಡ.
ಅಂತದೇನಾಗೈತ್ಲೆ ಅರ್ಜೆಂಟ್ ಊರಿಗೆ ಕರ್ಕೊಂಡ್ ಹೋಗುವಂತದ.
ಏ ಮಾವ, ಆಗಿದ್ದಕ್ಕ ನಾ ಅಷ್ಟ್ ತ್ರಾಸ್ ಮಾಡ್ಕೊಳಕತ್ತನಪ್ಪ.
ಅಲ್ಲಿ ಏನ್ ತ್ರಾಸ್ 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 ಅಂದ್ರೆ ನನಗೆ ಏನ್ ಗೊತ್ತಾಗ್ಬೇಕಲೇ?
ಏನಿಲ್ಲ, ಒಟ್ಟ ಏನೈತಿ, ನಿನ್ ಮಗಳ ಮನ್ಯಾಗ ಅದಾಳನು?
ಇಲ್ಲ ಬಜಾರ್ದಾಗ ಹೋಗ್ಯಾಳ ಜಾಗ ಹಿಡಿತೀನಿ ಅಂತೇಳಿ.
ಹೋಲಿ, ಅರಿವಿ ಯಾವ್ದು ಹಾಕೊಂಡ್?
ಅರ್ಬಿ ದಿವಸ ಎಲ್ಲ ಜೀನ್ಸ್ ಗೀನ್ಸ್ ಹಾಕೋತಿದ್ಲ. ಇವತ್ತೇನೋ ಹೂವ ತೊಂಬಪ್ಪ ಮತ್ ಹಿಂಗ ಹೋಗ್ಬೇಕು ಅಂತೇಳಿ ಸೀರೆ ಉಟ್ಕೊಂಡ್ ಹೋಗ್ಯಾಳ. ನೀ ಎಂಗೇಜ್ಮೆಂಟ್ ಕೊಟ್ಟಿದ್ದೆಲ್ಲ ಆ ಸೀರೆ ಉಟ್ಕೊಂಡ್ ಹೋಗ್ಯಾಳ ತಮ್ಮ.
ಹ್ಮ್ ಹ್ಮ್ ಇವತ್ತ ನಿನ್ನ ಮಗಳದ ನಾ ನೋಡ್ಬಾರ್ದು ನೋಡಿ ನೋಮ, ಅದಕ್ಕೆ ಹೇಳಕತ್ತನ ನಾ ನಿನಗ.
ಏನದು ನೋಡಿದ್ದೆ?
ಒಟ್ಟ ಏನೈತಿ, ಒಂದ್ ಹುಡುಗನ್ ಜೋಡಿ ಕೂತಾಳತ್ತೆ ಕೇಶ್, ನಾ ನೋಡಿ ಬಂದದ್ದ ನಿನ್ನ ಮುಂದೆ ಹೇಳಕತ್ತೀನಿ.
ಯಪ್ಪ
ಅಟ್ಟ ಅಲ್ಲ ಮಾವ, ಅಲ್ಲಿ ಆ ಹುಡುಗನ್ ಜೋಡಿ ಕುಂದ್ರದೇನು, ತೆಕ್ ಹೊಡ್ಕೋದೇನು, ಬಾಯ್ ಬಾಯ್ ಕಿಸ್ ಕೊಡೋದೇನು ಎಲ್ಲಾ ಮಾಡಾಕತ್ತಿದ್ಲ. ಅದನ್ನ ನೋಡಿ ನನಗ್ ಒಟ್ಟ ತ್ರಾಸ ಆಗೈತಪ್ಪ.
ಏ ಚಡ್ಸಿ ಮಗ ಸೊಳ್ಳೆ ಹೇಳಕತ್ತ ಎಲ್ಲಾವಲೆ ನನ್ನ ಮಗಳ ಅಂತ ಕೆಲ ಮಗನ.
ಹೆಂಗ್ ಮಾಡ್ತೇನು? ಏ ಇಲ್ಲೋಮ್ಮ, ನೋಡ್ಲಾರ್ದ ನಾ ಹಂಗ ಹೇಳಂಗಿಲ್ಲ. ನೋಡಿದಲ್ಲಿ ಕಣ್ಣಾರ್ಲೆ ನೋಡಿ ಬಂದ ನಿನ್ನ ಮುಂದೆ ಹೇಳಾಕತ್ತನ್ನ.
ಅಲ್ಲಲೇ ಹಂಗಿತ್ತ ನಿನ್ ಯಾಕೆ ಎಂಗೇಜ್ಮೆಂಟ್ ಹಾಕಿದ್ ನಿನಗೆ ಹೇಳ?
ನೀನ ಮೋಸ ಮಾಡಿದೀಗ ನನಗ.
ಏ ಹುಚ್ಚ ಹುಚ್ಚಿ ನಾಕ್ ಮೋಸ ಮಾಡ್ಲ ಮಗನ.
ಇಲ್ಲ ಆಗೈತಿ, ಒಟ್ಟ ಏನೈತಿ, ನೀ ಏನ್ ತಲೆ ಕೆಡಿಸ್ಕೋಬೇಡ. ಏನ್ ಆದ್ರೂ ನಾ ಏನೈತಿ ಒಪ್ಕೋತನ್ನ. ನೀ ಒಟ್ಟ ಸಂಜಿಕೆ ಇವತ್ ಮಗಳು ಬಂದ್ಲಪ್ಪ ಅಂತಂದ್ರ ನನಗ್ ಲಗ್ನ ಮಾಡ. ಇಲ್ಲ ಅಂತಂದ್ರ ಏನೈತಿ, ಅಲ್ಲೇ ಮನ್ಯಾಗ ಕೂತ್ ವಿಚಾರ ಮಾಡು. ನೀ ಏನ್ ತಲೆ ಕೆಡಿಸ್ಕೋಬೇಡ, ಮನಿ ಕಡೆ ಬಾ ಹೋಗೋಣ. ನಾ ನಡಿತೀನಿ.
ಯಪ್ಪ ಯಾವ ಹುಳ ಬಿಟ್ಟಲ್ಲ ಮರಾಮ. ಏ ನನ್ ಮಗಳ ಅಂತ ಕೆಲ್ಲ. ಆದ್ರೂ ಈ ಮಗ ಕರೆ ಹೇಳ್ತಾನೆ, ಯಾಕಂದ್ರೆ ಸೀಟ್ಯಾಗ ಬೆಳ್ದವ ಕರೆ ಹೇಳೋದು ಇವನ್ ಧರ್ಮ ಐತಿ. ಯವ್ವ ಅಲ್ಲಕ್ಕವ ಲಕ್ಷಾಧಿಪತಿ ಆಗೋದು ಬಿಟ್ಟು ಭಿಕ್ಷಾಧಿಪತಿ ಆಗಕ್ ಹೋದೇನ ಯವ್ವ. ಏನ್ ಹತ್ತು ನನ್ನ ಬಾಳೆ, ನನ್ನ ಮನಸ್ಸ ತಡೆಯಲ್ಲ. ಇವರ ಹಿಂಗ ಹೇಳಿದ, ಏನ್ ಐತು ಏನು ಸುಳ್ಳೈತು ಯಾರಿಗ್ ಗೊತ್ತವನು ಅವನು. ಹ ಇಲ್ಲ ಇಲ್ಲ, ನಾನು ನಮ್ಮ ಮಗಳ ಹಂಗಲ್ಲ, ಹುಡುಗದು ಅಕ್ಕವ. ಆದ್ರೂ ಕೇಳಲ್ಲ ಮಾರ ಮನಸ್ಸು. ಈಗ ಕಾಲ್ಮಾನ ಹಂಗೈತಿ, ಏನ್ ಮಾಡಕ್ ಬರುದಿಲ್ಲ ಅವನು. ಏನ್ ಉತ್ತರ ಕೊಡುದು, ಬೀಗರ್ಗೆ ಏನ್ ಉತ್ತರ ಕೊಡ್ಲು ಅಂದಂಗ ಹೋಗಿದ ಕರೆ ಆಗಿಂತ ತಿಳ್ಕೊ, ಯಾರು ಊರ್ಲ್ ಹಾಕೊಂಡ್ ಸಾಯೋದು ಒಂದೇ ಗ್ಯಾರಂಟಿ. ನಾನು ಜೀವನಾರ ಇಡೋದಿಲ್ಲ. ಯಾಕ ಶೆಟ್ಟಿ ಅಂದ್ರ ಇಡೀ ಊರಿಗೆ ಮರ್ಯಾದೆ ಕೊಡು ಮಂದಿ ಅಂತಾದ್ರು ನನ್ನ ಮರ್ಯಾದೆ ಹೋತ ತಿಳ್ಕೊ. ಜೀವ ಇದ್ರೆ ಎಷ್ಟು ಹೋದ್ರೆ ಎಷ್ಟು ಮರ ನನ್ನ ಬಾಳೆ. ಲಕ್ಕವ್ವ ಮಾಡಿದೆವ್ವ, ತಾಯಿ ಇಲ್ಲ ಅಂತೇಳಿ ನಾವು ಹೆಂಗ ಬೇಕಂಗ ಬೆಳೆಸಿದ್ ನಿನ್ನ. ಅದಿದ್ ಬಿಟ್ಟು ಇಂತಾದ್ ಯಾಕೋ ಯವ್ವ, ನನಗೆ ಹೇಳಿ ನಾನ ಮಾಡ್ಕೊಡ್ತಿದ್ದಿಲ್ಲ ನಿಂಗೆ ಇಷ್ಟಪಟ್ಟ ಅವಂಗ. ಏನು ಹೋಗುದ್ದಪ್ಪ, ಮನಿ ಕಡೆ ಹೋದ್ನಿ, ಹೋಗಿ ಕೆಚ್ಚಿದ ಸಮಾಧಾನ ಮಾಡ್ಕೊಂಡ್ರ ನೀವರ ಕರ್ಕೊಂಡ್ ಹೋಗ್ಲಿಲ್ಲ. ಹೋದ್ರ ಆತವ್ನು ಏನನ್ ಸುದ್ದಿ ಎದ್ದು ಕೊಳ್ಳಿ, ಯಾರ ಮಕ ನೋಡಿದ್ನು ಯಾರಿಗ್ ಗೊತ್ತು ಮಾರ ನನ್ನ ಬಾಳೆಕ್ಕ. ಅಪ್ಪ ಇದೊಂದ್ ಚಸ್ಮಾ ಹೊಡ್ದೈತ್ ಬಿಡು ಮಾರ ನಾವು.
ಹಾ ಸಾವ್ಕಾಸ್ ಸಾವ್ಕಾಸ್ ಬಾ, ಬಿದ್ದ ಗಿದ್ದಿ ಮೊದ್ಲ ಕಂಡಾಬಿಡಿ ಕಲ್ಲದ ಗುಡ್ದಾಗ. ಹಾ ಬಾಯ್, ಇಲ್ಲೇ ಏನೈತಿ ರೋಡ್ ಐತೆ.
ಏ ನಂಗ್ ಆಗುದಿಲ್ಲಪ್ಪ. ನೋಡು
ಅಯ್ಯಪ್ಪ, ಗುಡ್ಡ ದಾಟ್ಬೇಕಾರ ಹೊತ್ತ ಮುಣಗ್ತು. ಅದೆಲ್ಲ ರೋಡ್ರ ಕಾಣಕತ್ತತಿ.
ನನಗಂತೂ ಸಾಕಾತ, ನನಗ ಆಗುದಿಲ್ಲ ಗುಡ್ಡ ಇರುತ್ತಿನ.
ಹಿಂಗಂದ್ರ ಹೆಂಗಿನ ಇನ್ನ ಮುಂದೆ ಜೀವನ ಬಾಳ ಐತೆ. ಇನ್ನ
ನನಗ್ ಹೊಟ್ಟೆ ಹಸ್ತೈತಿ,
ಗುಡ್ಡದಾಗ ಎಲ್ಲಿ ಏನು ಕಾಣವಲ್ಲು. ಅಲ್ಲಿರೋ ಒಂದ್ ಎಲ್ಲೇ ಊರ್ ಕಾಣತತ್ತೆ. ಹೋಗಿ ಅಲ್ಲಿ ಏನ್ರ ತಗೊಂಡ್ ನಡಿ ಮುಂದ್ ಹೋತ್ ಹೋಗಿ. ಇನ್ನೊಂದ್ ಸ್ವಲ್ಪ ಅಲ್ಲಿ ತನ ಅಟ್ಟ ನಡಿ ಸಾಕ.
ನನಗ ನನಗ ನೀರಡಿಕೆ ಬಾಳ ಆಗ್ತೈತಿ, ನನ್ ನಡದ್ ನಡದ್ ಆಗವಲ್ದಾಗೈತಿ.
ಇಲ್ಲಿ ನೀರ ಎಲ್ಲಿ ಸಿಗಂಗಿಲ್ಲ. ಅಲ್ಲಿ ಅಲ್ಲಿ ತನ ಹೋಗೋಣ ಬಾ. ಅಲ್ಲಿ ಹೋಗಿಂದ ನಾನ್ ನಿನ್ಗೆಲ್ಲಾ ಕೊಡಿಸ್ತೀನಿ ಬಾ. ಶಾನೆ ಬಂಗಾರ.
ಆದ್ರೂ ನನಗ ಒಂಥರ ಜೀವ ಹಳ ಅಂತೈತಿ.
ಯಾಕ
ನಾ ಬರ್ಬಾರ್ದಿತ್ತ ನಮ್ಮ ಅಪ್ಪನ್ ಬಿಟ್ಟ ಅಂತ ಅನ್ಸತೈತಿ.
ಇದು ಎಲ್ಲ ನೀನು ಹೇಳಿದ್ರ ನನಗೆ ಏನ್ ಮಾಡ್ಲಿ ಅಣ್ಣ?
ನಮ್ಮಪ್ಪಾಗ ಅಡ್ಗಿ ಮಾಡ್ಕೊಳಕ್ ಬರಲ್ಲ, ಆದ್ರೂ ನಾ ಹೇಳ್ದಾಗ ನೀ ಕೇಳ್ತಿಯಲ್ಲ, ಕೇಳ್ತಿಯಲ್ಲ ಒಂದ್ ಕೆಲ್ಸ.
ಹ್ಮ್ ಕೇಳ್ತನ ಮತ್ ಕೇಳ್ತನ ಅಂತ ಹೇಳಿದ್ನ ಅಲ್ಲಿದ್ದ ಅಲ್ಲಿಗೆ ಓಡಿ ಬಂದಿನ. ಇಲ್ಲಿಕಂದ್ರ ನಾ ಯಾಕೆ ಬರ್ತಿದ್ದೆ?
ಈಗ ವಾಪಸ್ ಊರಿಗೆ ಹೋಗೋಣ.
ಏ ವಾಪಸ್ ಹೋದ್ರ ನಮ್ ಮರ್ಯಾದ ಮರ್ಯಾದ ಉಳಿತೈತೆ. ನಮ್ಮ ಊರಾಗ ನಿಂತಿರ್ತಾನ ನಿಮ್ಮ ಅಪ್ಪ, ಕೊಡ್ಲಿ ಕೊಡ್ವಲ್ಲ ತಗೊಂಡ್ ಬಾಗ್ಲಿಗೆ. ಮೊದ್ಲ ಜಿಬಟ್ ಶಾಟಿ ನಿಮ್ಮ ಅಪ್ಪ.
ಕೇಳಿಲ್ಲ, ನಮ್ಮಪ್ಪ ಹೋಗಿ ಕಾಲ್ ಕೈ ಬಿದ್ದು ಏನಾರ ಮಾಡಿ ಇಬ್ರು ಮದ್ವಿ ಆಗಂಕ ಇದು ಮಾಡೋಣ. ನಮ್ಮಪ್ಪ ಇಷ್ಟೊತ್ತಿನ ಹೋಗಿಲ್ಲ ಅಂದ್ರೆ ನಮ್ಮಪ್ಪ ಓಡ್ ಹೋಗಿ ಬಂದ ಅಂತೇಳಿ ನಾನ್ ಕೇಳೋದ್ ನಿನ್ಗ ಲಗ್ನ ಮಾಡ್ತಾನ.
ಒಪ್ಪು ಅಂದ್ರ ಬೇಸಿ, ಒಪ್ಪುಲಿಲ್ಲ ಅಂದ್ರ
ಏ ನನಗ ಅನ್ಸಿದ್ ತನ ನಾವ್ ಬೆಲ್ಲ ನಾವ್ ಬೆಳಗ್ಗೆನ ಮನಿ ಬಿಟ್ಟು ಬಂದೀನಿ, ಕತ್ಲಾಯ್ತು. ನಮ್ಮಪ್ಪ ಇಷ್ಟೊತ್ತನ ಹೋಗಿಲ್ಲ ಅಂದ್ರ ನಮ್ಮ ಅಪ್ಪಾಗ ಯಾರೋ ಸುದ್ದಿ ಮುಟ್ಸೇ ಇಟ್ಟಿರ್ತಾರಲ್ಲ.
ಮುಟ್ಸಿ ತರ್ಕರೆ.
ಆದ್ರ ನಮ್ಮ ಅಪ್ಪ ನನ್ ಬಿಟ್ಟಿರಂಗಿಲ್ಲ. ನಮ್ಮ ಅಪ್ಪ ಮುಂದ್ ಮಾತ್ನಿ ಅಂದ್ರ ನಮ್ಮಪ್ಪ ಮದ್ವಿ ಮಾಡ್ಕೊಡ್ತಾನ. ಈಗ ಏನ ಮಾಡ್ಲಕ್ಕ ಮನಿಗ್ ಹೋಗುಂಬಾ.
ನೋಡು, ಒಪ್ಪಿದ್ರ ಚಲೋ, ನನಗೂ ಒಪ್ಪಿಗೆ ಐತೆ.
ನಮ್ಮಪ್ಪ ಒಪ್ತಾನಂತ.
ಅವ್ರ ಕಣ್ ಮುದ್ರಿ ಕಣ್ ಎದುರಿಗೆ ನಿಮ್ ಇಬ್ರಿಗೆ ನೋಡ್ ಮಾರ ಮಾರಾಣಿ ಹಂಗ ನೋಡ್ತಾನ.
ಏನ ಕಷ್ಟ ಬಂದ್ರುನು ಇಬ್ರು ಒಟ್ಟಿಗೆ ಆಗಿ ಇರು ಬಾಳುನ, ಸತ್ರ ಇಬ್ರು ಕೂಡ ಸಾಯನ. ಆದ್ರ ನಮ್ಮಪ್ಪ ಒಪ್ಕೋತಾನ ಬಾ. ಯಾವತ್ತು ತಂದೆ ತಾಯಿನ ನಾ ಮರಗಿಸ್ಕೋದು ಬೇಡ.
ಮರ್ಸುದ್ ಬ್ಯಾಡಲ್ಲ ಖರೆ.
ನಮ್ಮಪ್ಪ ಎಷ್ಟೋ ಜನ ಮಕ್ಳು ಹೋಗ್ಯಾರಂತ ಎಷ್ಟೋ ಮಂದಿ ಎಣ್ಣಿ ಕುಡ್ದ್ ಮರಾದಿ ಗಂಜಿ ಸತ್ತಾರ. ನಾ ಹೋಗ್ಲಿಲ್ಲ ಅಂದ್ರ ನಮ್ಮಪ್ಪ ಏನ್ಕಿನ ಮಾಡ್ಕೊಂಡ್ ಸತ್ರ ನಾನ್ ಏನ್ ಮಾಡ್ಲಿ ಹೇಳಿ?
ನೋಡ, ಈಗ ಹೂನ ನಿನ್ ಮಾತಿಗೆ ನಾನು ಒಪ್ಕೋತೀನಿ.
ಹಾ ಹಾ
ಒಪ್ಕೊಂಡ್ ಸೀದಾ ನೀನು ನಿಮ್ಮ ಅಪ್ಪನ ಒಪ್ಪು ಒಪ್ಪಸ, ನಾನು ನಮ್ಮ ಅವ್ವನ ಒಪ್ಪಿಸ್ತೇನೆ.
ಹಾ ಹಾ
ಒಪ್ಪಿಸ್ಕೇಶಂದ ಇಬ್ರನ್ನು ಹೆಂಗಾರ ಮಾಡಿ ಅವ್ರ ಮುಂದ ಬದುಕಿ ತೋರ್ಸುನು.
ಹ್ಮ್ ಆಯ್ತು ಬಾ.
ಇದಕ್ಕೆ ಹೆಂಗಂತಿ?
ನಮ್ಮಪ್ಪ ಹೊರಗ್ ಹಾಕಿದ್ರು ನೀ ದುಡ್ದು ನನ್ ಸರಿತಿಯಲ್ಲ.
ಹಾ, ನನ್ನ ಜೀವನ ಇರ್ತಾನ ನೀನ್ ನೋಡ್ತೀನಿ, ವಿಚಾರ ಮಾಡ್ಬೇಡ.
ಬಾ ಹೋಗು.
ನಡಿ ಹೋಗೋಣ ಬಾ. ಸುಳ ಗುಡ್ಡ ಹತ್ತಿ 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 ಸುಳ್ದೇವಿ, ಅಲ್ಲಿ ರೋಡ್ ಕಾಣುತ್ತೆ, ಮನಿಗೆ ಹೋಗೋಣ ಬಾ.
ಆದ್ರು ನನ್ ಮಾತಿ ನೀ ಒಪ್ಕೊಂಡಿಲ್ಲ, ನಂಗ್ ಬಾಳ ಖುಷಿ ಆಯ್ತದ.
ನಿನ್ನ ಒಪ್ಪಿಗೆ ನನ್ನ ಒಪ್ಪಿಗೆ, ನಂದೇನೈತಿ ನೀ ಇಲ್ಲಾರ್ದ.
ಜಗತ್ತಿನ್ಯಾಗ ನಮ್ಮಂತ ಪ್ರೇಮಿಗಳು ಇಷ್ಟ ಒಳ್ಳೇದ್ ತಿಳಿದ್ ಬಾಳೆ ಮಾಡಿದ್ರ ಜಗತ್ತಿನ ಎಷ್ಟ್ ಪ್ರವಿತ ಆಗಿತ್ತಲ್ಲ.
ಹ್ಮ್, ಅದು ಎಲ್ಲಾರ್ದು ಹಣೆ ಬಾರ ಇರ್ತತ್ಲ, ನಮ್ಮ ಮನೆ ಬಾರ ಹಿಂಗೈತಿ. ನಡಿ ಹೋಗೋಣ ಈಗ.